ಪ್ರಿಯ ಸ್ನೇಹಿತರೆ, GFacTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನೀವು ಬ್ರಹ್ಮಚರ್ಯವನ್ನು ಪಾಲಿಸುತ್ತಿದ್ದರೆ ಯಾವುದಾದರೂ ಹುಡುಗಿ ನಿಮ್ಮ ಅಮೂಲ್ಯವಾದ Brahmacharya ಶಕ್ತಿಯನ್ನು ಕಸಿದುಕೊಳ್ಳಲು ಪ್ರಯತ್ನಿಸಿರುವ ಸಾಧ್ಯತೆ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಇರುತ್ತದೆ ಮತ್ತು ಅವಳು ಇನ್ನೂ ನಿನ್ನನ್ನು ಹಾಳು ಮಾಡುತ್ತಿರುವ ಸಾಧ್ಯತೆ ಇದೆ. ನಿನಗೆ ಅದರ ಬಗ್ಗೆ ತಿಳಿದಿಲ್ಲ, ಏಕೆಂದರೆ ನಿಮ್ಮ ಬ್ರಹ್ಮಚರ್ಯದ ಶಕ್ತಿಯು ಅನೇಕ ಹುಡುಗಿಯರಲ್ಲಿ ಅಸೂಯೆಯನ್ನು ಉಂಟು ಮಾಡಬಹುದು. ಈ ಹುಡುಗಿ ನನ್ನ ಜೊತೆ ಮಾತನಾಡುತ್ತಿದ್ದಾಳೆಂದು ನಿನಗೆ ಅನಿಸುತ್ತಿದೆ, ಆದರೆ ಅವಳ ನಿಜವಾದ ಉದ್ದೇಶವೆಂದರೆ ನಿಮ್ಮ Brahmacharya ಮತ್ತು ನಿಮ್ಮ ಗಮನವನ್ನು ಮುರಿದು ನಿಮ್ಮ ಮನಸ್ಸು, ದೇಹ ಮತ್ತು ಆತ್ಮ ಕುರುಡಾಗುವಂತೆ ಮಾಡುವುದು. ಮಹಿಳೆಯ ಬಗ್ಗೆ ತಾಯಿ, ಸಹೋದರಿಯರ ದೃಷ್ಟಿ ಇರಬೇಕು ಎಂಬುದು ನಿಜ, ಆದರೆ ಮತ್ತೊಂದೆಡೆ ಕೆಲವರ ಬಗ್ಗೆ ಜಾಗರೂಕರಾಗಿರಿ, ಏಕೆಂದರೆ ನಿಮ್ಮ ಸುತ್ತಲೂ ನಿಮ್ಮ ಬ್ರಹ್ಮಚರ್ಯವನ್ನು ನಾಶ ಮಾಡಲು ಬಯಸುವ ಹುಡುಗಿಯರು ಇದ್ದಾರೆ. ಅವರು ನಿಮ್ಮನ್ನು ನಿಯಂತ್ರಿಸಲು ಮತ್ತು ನಿಮ್ಮ ಜೀವನದ ಜೊತೆ ಆಟವಾಡಲು ಬಯಸುತ್ತಾರೆ, ಆದರೆ ನಿಮ್ಮ ಸಹೋದರ ಅದನ್ನು ಎಂದಿಗೂ ಮಾಡಲು ಬಿಡುವುದಿಲ್ಲ. ಈ ನಾಲ್ಕು ರೀತಿಯ ಹುಡುಗಿಯರನ್ನು ಒಮ್ಮೆ ತಿಳಿದುಕೊಳ್ಳಿ. ಮೊದಲು ಗಮನ ಸೆಳೆಯುವವರು. ಸ್ನೇಹಿತರೆ, ಈ ಹುಡುಗಿಯರು ತಮ್ಮ ದೇಹದ ಭಾಗಗಳನ್ನು ಪ್ರದರ್ಶಿಸುವ ಮೂಲಕ ಸಾಧ್ಯವಾದಷ್ಟು ಹುಡುಗರನ್ನ ಆಕರ್ಷಿಸಲು ಬಯಸುತ್ತಾರೆ. ಅವರು ಉದ್ದೇಶಪೂರ್ವಕವಾಗಿ ನಿಮ್ಮೊಂದಿಗೆ ಸನ್ನೆಗಳನ್ನು ಮಾಡುತ್ತಾರೆ ಅಥವಾ ನಿಮ್ಮೊಂದಿಗೆ ಕಣ್ಣಿನ ಸಂಪರ್ಕವನ್ನು ಮಾಡುತ್ತಾರೆ, ನಿಮ್ಮನ್ನು ನೋಡಿ ನಗುತ್ತಾರೆ. ಇದರಿಂದ ನೀವು ಅವರ ಕಡೆಗೆ ಆಕರ್ಷಿತರಾಗುತ್ತೀರಿ. ನಿಧಾನವಾಗಿ ಆ ಎಲ್ಲ ಭಾವನೆಗಳು ನಿಮ್ಮ ಮನಸ್ಸಿನಲ್ಲಿ ಮುಕ್ತವಾಗಿ ವಾಸಿಸಲು ಪ್ರಾರಂಭಿಸುತ್ತವೆ. ಕೆಲವು ದಿನಗಳ ನಂತರ ಬಯಕೆ ಎಷ್ಟು ಹೆಚ್ಚಾಗುತ್ತದೆ ಎಂದರೆ ಹುಡುಗ ತನ್ನ ಬ್ರಹ್ಮಚರ್ಯವನ್ನು ಮುರಿಯುತ್ತಾನೆ. ಎರಡನೇದು, ಭಾವನಾತ್ಮಕ ಕುಶಲಕರ್ಮಿಗಳು. ಸ್ನೇಹಿತರೆ, ಹುಡುಗರ ಭಾವನೆಗಳೊಂದಿಗೆ ಆಟವಾಡುವ ಹುಡುಗಿಯರು ಸಹಾನುಭೂತಿ ಮತ್ತು ಪ್ರೀತಿಯಿಂದ ನಟಿಸುವ ಮೂಲಕ ಹುಡುಗರನ್ನ ಭಾವನಾತ್ಮಕವಾಗಿ ದುರ್ಬಲಗೊಳಿಸುತ್ತಾರೆ. ನಂತರ ಅವರು ಅಂತಹ ಹುಡುಗರಿಗೆ ಸಹಾಯ ಮಾಡಲು ಪ್ರಾರಂಭಿಸುತ್ತಾರೆ ಮತ್ತು ಅವರ ಗಮನವು ಅವರ ದೇಹದಿಂದ ಬೇರೆಡೆಗೆ ತಿರುಗುತ್ತದೆ. ಅವರು ತಮ್ಮ Brahmacharya ಶಕ್ತಿಯನ್ನ ಹುಡುಗಿಯ ಜೀವನವನ್ನು ಉತ್ತಮಗೊಳಿಸಲು ಬಳಸುತ್ತಾರೆ. ನಂತರ ಹುಡುಗಿಯ ಉದ್ದೇಶ ಪೂರ್ಣಗೊಂಡ ತಕ್ಷಣ ಅವಳು ಅವನನ್ನು ಬಿಟ್ಟು ಹೋಗುತ್ತಾಳೆ. ಮೂರನೆಯದಾಗಿ, ಉದ್ದೇಶವಿಲ್ಲದ ಜೀವಿಗಳು. ಸ್ನೇಹಿತರೆ, ಉದ್ದೇಶವಿಲ್ಲದ ಜೀವಿಗಳು ಅಂದರೆ ಅಧ್ಯಯನ, ವೃತ್ತಿ, ಗುರಿಗಳೊಂದಿಗೆ ಯಾವುದೇ ಸಂಬಂಧವಿಲ್ಲದ ಹುಡುಗಿಯರು ಮತ್ತು ಅವರು ನಿಮ್ಮ ಪ್ರಗತಿಯನ್ನು ನೋಡುವುದಿಲ್ಲ. ಹಾಗಾಗಿ ಅವರು ಮೊದಲು ನಿಮ್ಮೊಂದಿಗೆ ಸ್ನೇಹ ಬೆಳೆಸಿಕೊಂಡು ನಂತರ ಜೀವನವನ್ನು ಆನಂದಿಸಿ ಎಂದು ಹೇಳಲು ಪ್ರಾರಂಭಿಸುತ್ತಾರೆ. ನೀನು ಯಾಕೆ ತುಂಬ ಕಷ್ಟಪಡುತ್ತೀಯಾ, ಡೇಟಿಂಗ್ ಮಾಡುವುದಿಲ್ಲ, ಆಧುನಿಕ ಸಂಬಂಧ ಸಂಸ್ಕೃತಿಯಲ್ಲಿ ಬದುಕುವುದಿಲ್ಲ, ನೀನು ತುಂಬ ನೀರಸ ಸ್ನೇಹಿತನಾದೆ ಎಂದು ಹೇಳಲು ಪ್ರಾರಂಭಿಸುತ್ತಾರೆ. ನನ್ನ ಎಲ್ಲ ಪುರುಷ ಸ್ನೇಹಿತರಿಂದ ಕಲಿಯಿರಿ, ಒಬ್ಬರು ಹೇಗೆ ಬದುಕಬೇಕು ಎಂದು ಕಲಿಯಿರಿ. ಮತ್ತು ಕೆಲವು ಹುಡುಗರು ಈ ವಿಷಯಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ನಂತರ ಹುಡುಗಿಯನ್ನು ಮೆಚ್ಚಿಸಲು ಅವರು ಹಲವಾರು ಕಿಲೋಮೀಟರ್ ಓಡಿಸಿ ಡೇಟಿಂಗ್ ಮಾಡಲು ಪ್ರಾರಂಭಿಸುತ್ತಾರೆ. ಅವರು ಸಾಂದರ್ಭಿಕ ಸಂಬಂಧಕ್ಕೂ ಬರುತ್ತಾರೆ. ಇಬ್ಬರ ಶಕ್ತಿಯು ವಿನಿಮಯವಾಗಿದೆ.
ಎಂದು ಅವರು ಭಾವಿಸುವುದಿಲ್ಲ. ಯಾರು ಪ್ರಯೋಜನ ಪಡೆದರು ಮತ್ತು ಯಾರು ಬಳಲಿದರು ಎಂದು ನೀವೇ ಯೋಚಿಸುತ್ತೀರಿ. ಒಳ್ಳೆಯ ಸ್ವಭಾವದವರಲ್ಲದ ಒಬ್ಬ ವ್ಯಕ್ತಿಯನ್ನು ಪ್ರೀತಿಸುವ, ಬೇರೆಯವರೊಂದಿಗೆ ಸಂಬಂಧ ಹೊಂದಿರುವ ಮತ್ತು ಬೇರೆಯವರೊಂದಿಗೆ ಸ್ನೇಹ ಹೊಂದಿರುವ ಸಣ್ಣ ವ್ಯಕ್ತಿಗಳು, ಅವರಿಂದ ಸಾಧ್ಯವಾದಷ್ಟು ಜಾಗರೂಕರಾಗಿರಿ, ದೂರ ಇರಿ. ಆದ್ದರಿಂದ ನಿಮ್ಮ ಅಮೂಲ್ಯವಾದ ಬ್ರಹ್ಮಚರ್ಯದ ಶಕ್ತಿಯನ್ನು ಯಾರಿಗೂ ಹಾಗೆ ನೀಡಬೇಡಿ. ಸ್ನೇಹಿತ, ನೀವು ಈ ಭರವಸೆಯನ್ನು ನೀಡಿದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಸಾಕಷ್ಟು ಹೊಸ ಪ್ರಮುಖ ವಿಡಿಯೋಗಳು ಬರಲಿವೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಇಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.